ಏನು ಈ ಉಚಿತ ಆರೋಗ್ಯ ಶಿಬಿರ ಏನಿದೆ, ಇವತ್ತು 11ನೇ ತಾರೀಕು 8ನೇ ತಿಂಗಳು 2024ರಲ್ಲಿ ಈಸ್ಟ್ ಪಾಯಿಂಟ್ ಆಸ್ಪತ್ರೆಯಿಂದ ಹಾಗೂ ನಾನು ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷರಾದ ನಾನು ಈಶ್ವರ ರೆಡ್ಡಿ, ನಮ್ಮ ಸಹಯೋಗದಲ್ಲಿ ಇಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿದ್ದೀವಿ. ಈ ಸುತ್ತಮುತ್ತಲಿನ ಜನರ ಸುಮಾರು 28 ಹಳ್ಳಿಗಳು ಎಲ್ಲ ಅನೌನ್ಸ್ ಮಾಡಿದ್ದೀವಿ. 28 ಹಳ್ಳಿಗಳ ಕಡೆಯಿಂದ ಎಲ್ಲ ಜನರು ಇಲ್ಲಿಂದ ಬಾಗೇಪಲ್ಲಿ ಕಡೆ ಹೋಗ್ಬೇಕಂದ್ರೆ ದೂರ ಆಗುತ್ತೆ, ಸ್ವಲ್ಪ ನಡ್ಕೊಂಡು ಹೋಗೋಕು ಮತ್ತು ಕಷ್ಟಕರ ಆಗುತ್ತೆ ಅಂತೇಳಿ ಇಲ್ಲ, ಇಲ್ಲಿ ವಯಸ್ಸಾದವ್ರಿಗೂ ಮತ್ತು ಮಕ್ಕಳಿಗೂ ಇಲ್ಲಿನ ಎಲ್ಲ ಪಂಚಾಯಿತಿಯ ಊರಿನ ಕಡೆ ಎಲ್ಲ ಇರುವ ಅನುಕೂಲ ಆಗಲಿ ಅಂತೇಳಿ ಈಸ್ಟ್ ಪಾಯಿಂಟ್ ಕಡೆ ಆಸ್ಪತ್ರೆಯಿಂದ ಮತ್ತು ನಾವು ನಮ್ಮ ಸಹಯೋಗದಲ್ಲಿ ಈ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಎಲ್ರಿಗೂ ಅನುಕೂಲ ಆಗಲಿ ಅಂತೇಳಿ, ಇಲ್ಲಿ ಇರುವ ಸುತ್ತಮುತ್ತಲಿನ ಜನರೆಲ್ಲ ಬಂದು ನೋಡಿಸ್ಕೊಂಡು ಹೋಗ್ಲಿ ಅಂತೇಳಿ, ಅನುಕೂಲ ಆಗಲಿ ಅಂತೇಳಿ ಇಲ್ಲನ್ನು ಏರ್ಪಡಿಸಿದ್ದೀವಿ. ಇವತ್ತು ಏನಿದೆ ಈ ಶಿಬಿರದಲ್ಲಿ ಎಲ್ಲ ಸಾಹಿತ್ಯಗಳು ಸದುಪಯೋಗ ಪಡಿಸ್ಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಆಸ್ಪತ್ರೆ ಆರೋಗ್ಯ ತಪಾಸಣಾ ಶಿಬಿರ ಅಂತ ನಮ್ಮ ಆಚೆಪಲ್ಲಿ ಗ್ರಾಮದಲ್ಲಿ ಏರ್ಪಾಡು ಮಾಡಿದ್ದಾರೆ. ಇದು ನಮ್ಮ ರೈತ ಸಂಘದ ಒಂದು ಸಂಯೋಜನಾ ಕಾರ್ಯಕ್ರಮ ಅಂತ ಅಂದ್ಕೊಳ್ತೀವಿ. ಈ ಒಂದು ತಪಾಸಣಾ ಕಾರ್ಯಕ್ರಮಕ್ಕೆ ಸುಮಾರು ನಮ್ಮ ಗ್ರಾಮ ಸೇರ್ತಕ್ಕಂಥ, ಪಂಚಾಯತಿ ಸೇರ್ತಕ್ಕಂಥ ಹಲವಾರು ಗ್ರಾಮಗಳು ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾವು ಅಂದ್ಕೊಂಡಿದ್ದೀವಿ. ಏಕೆಂದ್ರೆ ಅಲ್ಲಲ್ಲಿ ಈ ಕ್ಯಾಂಪ್ಗಳು ಮಾಡ್ತಾ ಭಾರಿ ಒಳ್ಳೆಯ ಕೆಲಸ. ಯಾಕಂದರೆ ಅದೇ ಕಾಲೆಲ್ಲ ಕಾಲು, ಕೈ, ಕಣ್ಣು ಮತ್ತು ಮುಖ್ಯವಾಗಿರ್ತಕ್ಕಂಥ ಅಂಗಾಂಗಗಳೇನಿದೆ, ಆ ಒಂದು ತಪಾಸಣೆ ಮೂಲಕ ಸಂಬಂಧಪಟ್ಟ ಆಸ್ಪತ್ರೆಗಳಿಗೆ ಅವರು ಸೂಚನೆ ಕೊಡ್ತಾರೆ. ಅದರ ಮುಖಾಂತರ ಹೋಗಿ ತಮ್ಮ ಕಾಯಿಲೆಗಳು, ನಮ್ಮ ನೋವು ನವಿಲು ಏನಿದೆ ಅಂಥದ್ದನ್ನು ಸರಿಪಡಿಸ್ಕೊಳ್ಳುವಂಥ ಒಂದು ಈ ಕಾರ್ಯಕ್ರಮ ತುಂಬ ಸಂತೋಷದಾಗಿರ್ತಕ್ಕಂಥ ಕಾರ್ಯಕ್ರಮ. ಇದಕ್ಕೆ ತಾವೆಲ್ಲರೂ ಬಂದಿರೋದಕ್ಕೆ ತುಂಬ ಸಂತೋಷ. ಹಾಗೆ ಈ ತಪಾಸಣಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರಲ್ಲಿ ಕೋರ್ಕೊಳ್ತೀನಿ.